Hello hi, welcome to my YouTube channel Kamadenu Kannada Vlogs. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ನಮ್ಮ ಪೂರ್ವಿಗೆ ಆರತಿ ಶಾಸ್ತ್ರ ಇಟ್ಕೊಂಡಿದ್ದೀವಿ ನಾವು ಇವತ್ತು. ಅಲ್ಲಿಂದ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ನಾವೇನೇನು ರೆಡಿ ಮಾಡಿಕೊಂಡು ಅಡುಗೆಗೆ ಮತ್ತು ಅವಳಿಗೆ ಏನೇನು ಶಾಸ್ತ್ರಕ್ಕೆಲ್ಲ ಬೇಕು ಅದನ್ನೆಲ್ಲ ನಾವು ಏನೇನು ತಯಾರಿ ಮಾಡಿಕೊಂಡು ಅದು ಪ್ರತಿ ಒಂದು ವೀಡಿಯೋನೂ ನಾನು ಇಲ್ಲಿ ಇವತ್ತು ವೀಡಿಯೋ ಮಾಡಿ ತೋರಿಸ್ತೀನಿ. ಮಿಸ್ ಮಾಡದೆ ಯಾರು ಎಲ್ಲೂ ವೀಡಿಯೋನ ಮಿಸ್ ಮಾಡಬೇಡಿ, ಸ್ಕಿಪ್ಪು ಮಾಡಬೇಡಿ, ಫುಲ್ ವೀಡಿಯೋ ನೋಡಿ ಪ್ಲೀಸ್. ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ನಾನು ಏನೇನು ಶಾಸ್ತ್ರಗಳೆಲ್ಲ ನಾವು ಮಾಡ್ತೀವಿ ಪ್ರತಿಯೊಂದು ನಾವು ತೋರಿಸ್ತೀನಿ, ಬನ್ನಿ. ಅವ್ರ ಸೋದ್ರ ಮಾವ ಮತ್ತು ಅವ್ರ ಅಜ್ಜಿ, ಅವ್ರ ಅತ್ತೆ ಎಲ್ಲ ತಟ್ಟೆ ತುಂಬ ಐಟಮ್ಗಳೆಲ್ಲ ತೊಗೊಬಂದಿದ್ರು. ಬಾಳೆಹಣ್ಣು, ಕೊಬ್ಬರಿ, ಬೆಲ್ಲ, ಏನೇನು ಬೇಕೋ ಐಟಮ್ ಅದೆಲ್ಲ ತೊಗೊಬಂದಿದ್ರು. ನಾವು ಅದನ್ನು ಬೇಗ ಮುಗಿಸ್ಕೊಬಿಡೋಣ, ತಟ್ಟೆ ಎಲ್ಲ ತುಂಬಿಟ್ಬಿಟ್ರೆ ಇನ್ನು ಅಡುಗೆಗೆಲ್ಲ ರುಬ್ಕೊಡ್ಬೋದು ಅಂದ್ಬಿಟ್ಟು ಅಡುಗೆ ಮಾಡೋಕ್ಕೆ ಭಟ್ರು ಕರೆಸಿದ್ರು. ಅವ್ರು ಬಂದಮೇಲೆ ಅವರು ಏನೇನು ಬೇಕು ಚಿಕನ್ ಪಲಾವ್ಗೆ ಮತ್ತು ಚಿಕನ್ ಫ್ರೈಗೆ ಅವರು ಮಸಾಲೆ ಎಲ್ಲ ನಮಗೆ ಹಾಕ್ಕೊಟ್ಮೇಲೆ ನಾವು ರುಬ್ಕೊಟ್ಟು ಕೊಟ್ಟು ಅವರು ಎಲ್ಲ ಅಡುಗೆನ ರೆಡಿ ಮಾಡ್ಕೊಂಡ್ರು ಅವರು. ಪೂರ್ವಿನ ರೆಡಿ ಮಾಡಿ ಎಲ್ಲ ಸೇರಿಕೊಂಡು ಇನ್ನು ನಾನು ರೆಡಿ ಆಗ್ಬಿಟ್ಟು ಬರೋಣ ಅಂತ ನಮ್ಮ ಮನೆಗೆ ಬಂದು ನಾನು ರೆಡಿ ಆಗಿಬಿಟ್ಟು ಸ್ಯಾರಿ ಎಲ್ಲ ಹಾಕ್ಕೊಂಡು ರೆಡಿ ಆಗಿಬಿಟ್ಟು ಮನೆ ಹತ್ರ ಹೋದೆ. ನಾನು ಹೋಗೋಷ್ಟ್ರೊಳಗಡೆ ನಮ್ಮ ಅತ್ತಿಗೆ ಎಲ್ಲ ನಮ್ಮ ಓರ್ಗಿತಿ ಎಲ್ಲ ಸೇರಿಕೊಂಡು ಅವರು ಫುಲ್ ತಟ್ಟೆ ಎಲ್ಲ ಇಡೋಕ್ಕೆಲ್ಲ ರೆಡಿ ಮಾಡಿದರು. ಚೇರು ಟೇಬಲ್ ಎಲ್ಲ ರೆಡಿ ಮಾಡಿ ತಟ್ಟೆ ತುಂಬಿತ್ತು ತಟ್ಟೆಗಳೆಲ್ಲನೂ ಅಲ್ಲೆಲ್ಲ ನೀಟಾಗಿ ಜೋಡಿಸಿದ್ರು. ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾವು ಒಂದು ಆರೂವರೆಗೆಲ್ಲ ಅವಳನ್ನ ಕೂರಿಸ್ಬಿಡೋಣ ಅಂದ್ಕೊಂಡು ಅವಳು ಎಲ್ಲ ಇಷ್ಟೊತ್ತಿಗೆಲ್ಲ ರೆಡಿ ಆಗಿದ್ದರು. ಇನ್ನು ಊರವ್ರಿಗೆ ಹೇಳಿದ್ದು, ಯಾರೂ ಬಂದಿರಲಿಲ್ಲ. ಸ್ವಲ್ಪ ಹಾಲು ಕರಿಯೋದು ಅದೇ ಟೈಮಲ್ಲಿ ಡೈರಿಗೆ ಹಾಕ್ಬಿಟ್ಟು ಬರ್ತಾರೆ ಅಂತ ಅವ್ರನ್ನ ಸ್ವಲ್ಪ ವೆಯ್ಟ್ ಮಾಡ್ಕೊಂಡು ಕೂತ್ಕೊಂಡು ರಾಹು ಕಾಲ ಸ್ಟಾರ್ಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಮ್ಮ ಮನೆಯವರೇ ಎಲ್ಲ ಸೇರಿಕೊಂಡು ಕೂರಿಸ್ತು ಅವಳಿಗೆ. ಕೂರ್ಸೋಕ್ಕಿಂತ ಮುಂಚೆ ಫಸ್ಟು ದೊಡ್ಡವ್ರದ್ದು ಆಶೀರ್ವಾದ ಎಲ್ಲ ತೊಗೋಬೇಕು ಅಂದ್ಬಿಟ್ಟು ಅವಳು ಅವ್ರ ಅಜ್ಜಿ, ಅವ್ರ ತಾತ, ನಮ್ಮ ಅತ್ತೆ ಆಮೇಲೆ ಸುಮಾರು ಜನಕ್ಕೆಲ್ಲ ಅವಳು ದೊಡ್ಡವ್ರಿಗೆಲ್ಲ ಆಶೀರ್ವಾದ ತಗೊಂಡ್ಳು. ಅವಳಿಗೆ ಚಿಕ್ಕ ಹುಡುಗಿ ಏನೂ ಗೊತ್ತಾಗಲ್ಲ, ಅವಳಿಗೆ ಒಂಥರ ನಗ್ತಾ ಇದ್ಲು ಅವಳು, ಏನೋ ಮಾಡ್ತಿದ್ದಾರೆ ನನಗೆ ಅಂದ್ಬಿಟ್ಟು. ನನಗೂ ಪಾಪ ನಮಸ್ತೆ ಮಾಡೋಕ್ಕೆ ಬಂದಳು. ನಾವೆಲ್ಲ ಯಾರೂ ಮಾಡಿಸ್ಕೊಳ್ಳಿಲ್ಲ, ನಮ್ಮ ನಾವು ನಮ್ಮ ಊರ್ಗಿತ್ತಿಯವರೆಲ್ಲ ಎಲ್ಲರಿಗೂ ತೊಗೊಂಡು ಆಮೇಲೆ ಅದಕ್ಕೆಲ್ಲ ಕೈ ತೊಳ್ಕೊಬಂದು ಪುನಃ ಅಲ್ಲಿ ಕೂರ್ಸೋಕ್ಕೆ ಚೇರ್ ಮೇಲೆ ಚೇರ್ನೆಲ್ಲ ನಮಸ್ತೆ ಮಾಡಿಕೊಂಡು ನಮ್ಮ ಅತ್ತಿಗೆ ಇದ್ದರು, ಅವರು ಸೋದರತ್ತೆ ಆಗಬೇಕಲ್ಲ ಅವ್ಳಿಗೆ, ಅವಳನ್ನ ಎಲ್ಲ ಕೂರಿಸ್ತಿದ್ರು. ನನ್ನ ಮಗ ಈಚೆ ಬಂದು ಅವನ್ನ ಬೆಳಗ್ಗೆಯಿಂದ ಕರ್ಕೊಂಡೋಗಿರ್ಲಿಲ್ಲ, ಏನಾದ್ರು ತಿಂದ್ಬಿಡ್ತಾನೆ ಅಂದ್ಬಿಟ್ಟು ಹೊರಗಡೆ ಬಂದು ಆಟಾಡ್ತಿದ್ದ.
ಹೇಮೋ ಬರ್ತಾ ಇದ್ದಾನೆ.
ಇನ್ನು ಅವ್ರ ಅತ್ತೆ ಏನೇ ಶಾಸ್ತ್ರ ಬೇಕು ಅವ್ರ ಸೊಸೆಗೆ ಎಲ್ಲ ಮಾಡ್ತಾಯಿದ್ರು. ನಾವು ಕೂತ್ಕೊಂಡೆಲ್ಲ ನೋಡ್ತಾಯಿದ್ದೋ. ಅಲ್ಲಿ ನಾನು ವಾಯ್ಸ್ ಕೊಡೋಕ್ಕಾಗ್ತಿರ್ಲಿಲ್ಲ, ಸಿಕ್ಕಾಪಟ್ಟೆ ಡಿಸ್ಟರ್ಬೆನ್ಸ್ ಇತ್ತು, ಮಾತಾಡೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಇಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ನಾನು. ಅಲ್ಲಿ ಮಕ್ಳುಗಳಿಗೆಲ್ಲ ಎಲ್ಲ ಇನ್ಯಾರೂ ಇಲ್ಲ ನಮ್ಮ ಮನೇಲಿ, ಇನ್ಯಾರಿಗೂ ಆರತಿ ಶಾಸ್ತ್ರ ಮಾಡೋ ಹಂಗಿಲ್ಲ, ಯಾವ ಹೆಣ್ಮಕ್ಳು ಇಲ್ಲ ಇನ್ನು, ಇನ್ನೆಲ್ಲ ಬರೀ ಗಂಡು ಮಕ್ಕಳೇ ಇರೋರು. ಇವಳದೇ ಆರತಿ ಶಾಸ್ತ್ರ ಫಂಕ್ಷನ್ನು ನಮ್ಮ ಮನೆಗೆ ಮುಗಿಯುತ್ತೆ. ಲಾಸ್ಟು ಇವಳೇನೆ ಹೆಣ್ಮಕ್ಳಿರೋಳು. ಅದಕ್ಕೆ ಚೆನ್ನಾಗಾಯಿತು ಮಾತ್ರ. ಅದಕ್ಕೆ ಅವಳು ನೋಡ್ತಾ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಅವಳಿಗೆ ಆಮೇಲೆ ಶ್ ಪೂಜೆ ಎಲ್ಲ ಮಾಡಿಸಿ ಕೂತ ಮೇಲೆ ಅವರ ಸೋದರತ್ತೆ ಮಡ್ಲು ತುಂಬ ಶಾಸ್ತ್ರ ಎಲ್ಲ ಮಾಡಿದ್ರು. ಗೊತ್ತಲ್ವ ಮಡ್ಲು ತುಂಬಕ್ಕೆ ಏನೇನು ತುಂಬ್ತಾರೆ ಅದನ್ನೆಲ್ಲ ಅವರು ತುಂಬಿದ್ರು. ಕಡಲೆ ಕಾಯಿ, ಕೊಬ್ಬರಿ, ಬಾಳೆಹಣ್ಣು ಎಲ್ಲ ತುಂಬಿದ್ರು ಅವಳಿಗೆ. ಮತ್ತು ಅದೆಲ್ಲ ಆದಮೇಲೆ ಚಿಗ್ಣಿ ಕಮ್ ತಂಬಿಟ್ಟು ಅದೆಲ್ಲ ತುಂಬಿದ್ಮೇಲೆ ಮಕ್ಳುಗಳೆಲ್ಲ ಅಷ್ಟು ಮಕ್ಳಿಗೂ ಖುಷಿ. ಒಂದು ಅವನ್ನೆಲ್ಲ ಚಿಕ್ಕ ಮಕ್ಕಳು ದೊಡ್ಡವರು ಎಲ್ಲನೂ ನಿಲ್ಲಿಸಿ ಒಂದು ಫೋಟೋ ಶೂಟ್ ಮಾಡಿಸ್ದೋ ನಾವು. ಅವರೆಲ್ಲ ಆದಮೇಲೆ ಇನ್ನು ನಮ್ಮ ಹೊರ್ಗಿರ್ತಿದ್ದು ಒಂದು ಫೋಟೋ ಇರಲಿಲ್ಲ ಅಂದ್ಬಿಟ್ಟು ನಾವು ಎಲ್ಲ ಫೋಟೋ ಶೂಟ್ ಮಾಡಿಸ್ಕೊಂಡು, ಮತ್ತು ಅವಳಿಗೆ ನಾವು ಸೊಪ್ಪು ಹಾಕಿದ್ಮೇಲೆ ಹಳಸಿ ಎಲೆಯಲ್ಲಿ ಹಳ್ಸಿನ ಎಲೆಯಲ್ಲಿ ಅವಳಿಗೆ ಒಂದು ಎಲೆ ಊಟಕ್ಕೆ ಅಂದ್ಬಿಟ್ಟು ಇಸ್ರಿ ಎಲೆ ಥರ ಮಾಡಬೇಕಾಗಿತ್ತು. ಹಳ್ಸಿನ ಎಲೆ ಎಲ್ಲ ತೊಗೊಂಡು ನಮ್ಮ ದೊಡ್ಡೋರ್ಗಿತ್ತಿ ಆಶಕ್ಕ ಅವರು ಒಂದು ಇಸ್ರಿ ಎಲೆ ಥರ ಮಾಡಿದ್ರು. ತುಂಬ ಚೆನ್ನಾಗಿ ಬಂತು ಅದು ಎಲೆ. ಇನ್ನು ಸೋದ್ರ ಮಾವ ಬಂದು ಸೊಪ್ಪು, ಹಳ್ಸಿನ ಸೊಪ್ಪು, ಮಾವಿನ ಸೊಪ್ಪು, ಒಂದು ಸೋಗಿನ ಗರಿ ಅದೆಲ್ಲ ತೊಗೊಬಂದಿದ್ರು. ಅದನ್ನು ತೊಗೊಬಂದು ಒಂದು ಮೂಲೆಗೆ ಅದನ್ನೆಲ್ಲ ನೀಟಾಗಿ ಜೋಡಿಸಿದ್ರು ಅವಳನ್ನ ಕೂರಿಸೋ ಥರ. ಅದಕ್ಕಿಂತ ಮುಂಚೆ ಒಂದು ಚಿಕ್ಕ ಮಗು, ಗಂಡು ಮಗು ಕೂರಿಸ್ಬೇಕಂತೆ. ನಮ್ಮ ಚಿಕ್ಕ ಮಗ ನನ್ನು ಕೂತ್ಕೊಂಡ, ಅವನದು ಬಟ್ಟೆ ಬಿಚ್ಚಿ ಕೂರಿಸ್ಬೇಕು ಅಂತ ಏನೇನೋ ಶಾಸ್ತ್ರ ಹೇಳ್ತಿದ್ರು. ಆದರೆ ಅದನ್ನು ಅದೆಲ್ಲ ಮಾಡಲಿಲ್ಲ, ಅವನ್ನ ಹಂಗೇನೆ ಕೂರಿಸಿ.
ಅವನ್ನ ಕೂರಿಸ್ಬಿಟ್ಟು ಪೂಜೆ ಮಾಡ್ಕೊ ಮಾಡಿಬಿಟ್ಟು ಅವನ್ನ ಬಾ ಅಂದರೆ ಅವ್ನು ಅಲ್ಲೇ ಕೂತ್ಕೋತೀನಿ ಅಂತಿದ್ದ. ಅವನಿಗೆ ಖುಷಿ. ಮತ್ತು ಪಾಪ ನನ್ನ ಮಗು ಏನು ಸ್ವೀಟು ಊಟ ಏನೂ ಮಾಡಲಿಲ್ಲ, ಸಪ್ಪೆ ಅನ್ನ ಊಟ ಮಾಡ್ದ, ಬೇಳೆ ಕಟ್ಟು ಮತ್ತು ಅನ್ನ. ಹುಷಾರಿಲ್ವಲ್ಲ ಅದಕ್ಕೇ ಅವನಿಗೆ ಬಿರಿಯಾನಿ ತಿನ್ನೋ ಆಸೆ ತುಂಬ ಆಗ್ಬಿಟ್ಟಿತ್ತು, ತಿನ್ನಲಿಲ್ಲ ಅವನು. ಮತ್ತು ಅವ್ರ ಸೋದ್ರ ಮಾವ ಪೂರ್ವಿನ ಕರ್ಕೊಬಂದು ಸೊಪ್ಪು ಹಾಕಿದ್ವಲ್ಲ ಅಲ್ಲಿ ಕೂರಿಸಿದ್ರು. ಗುಡ್ಲೊಳಗಡೆ ಕೂರಿಸಿ, ಅದೇನು ದೊಡ್ಡ ಗುಡ್ಲೇನಲ್ಲ, ಸ್ವಲ್ಪ ಹಂಗೆ ಸುಮ್ಮನೆ ಶಾಸ್ತ್ರಕ್ಕೆ ಅಂದ್ಬಿಟ್ಟು ಸ್ವಲ್ಪ ಇಟ್ಟಿದ್ದು, ಅದರೊಳಗಡೆ ಕೂರಿಸ್ಬಿಟ್ಟು ಆಮೇಲೆ ಅವಳಿಗೆ ಪೂಜೆ ಎಲ್ಲ ಮಾಡಿ ಊಟ ಕೊಟ್ಟಿದ್ದು ನಾವು. ಏನು ನಾವೇನು ಅಡುಗೆ ಮಾಡಿಸಿದ್ದೋ ಬಿರಿಯಾನಿ ಮತ್ತು ಚಿಕನ್ ಫ್ರೈ, ಅದನ್ನು ನಾವು ಮೋರ್ಗಿತಿ ಎಲೆ ರೆಡಿ ಮಾಡಿದ್ರಲ್ಲ ಇಸ್ತ್ರಿ ಎಲೆ, ಅದರಲ್ಲಿ ಕೊಟ್ಟು ಚೆನ್ನಾಗಿತ್ತು, ಒಂಥರ ಡಿಫ್ರೆಂಟಾಗಿತ್ತು. ತುಂಬ ವರ್ಷ ಆಗಿಬಿಟ್ಟಿತ್ತು ನಮಗೆ. ಯಾ ಎಲ್ಲ ಮಕ್ಕಳು ದೊಡ್ಡವರಾಗಿದ್ದಾರೆ ಇವಾಗ, ಇವಳೊಬ್ಬಳೇ ಚಿಕ್ಕವಳು ಅಂತ ಇದ್ದಿದ್ದು. ಚೆನ್ನಾಗಾಯಿತು ಫಂಕ್ಷನ್ನು ನಿನ್ನೆ.
ಈಗ ಬಟ್ಟೆಗೆ
ಒಂದಿಷ್ಟು ತೆಗ್ದ್ಬಿಟ್ಟು ಬೆನ್ನಿಗುವೆ ಇದಕ್ಕುವೆ
ಸೋದ್ರ ಮಾವಂಗೆ
ಒಂಚೂರು ಕೈ ಎಣ್ಣೆ ಹಚ್ಚುತ್ತೆ.
ಚೂರ್ ಕೈಯೇನ ಹಿಂಗ
ಏಯ್ ಫೋಸ್ ಕೊಡ.
ಪುರಿತಾ ಒಂಚೂರು ಮುಂದೆ ಬಂದು ಚಕ್ರ ಬಟ್ಟೆ ಕಡೆ ನೀಟಾಗಿ ಕುತ್ಕೊ, ಊಟ ಮಾಡಂಗೆ.
ಮುಂದಕ್ಕೆ ಬಾ, ಈಗ ಮುಂದಕ್ಕೆ ಬಾ, ಊಟ ಮಾಡಬೇಕು.
ಬಾ ಮುಂದಕ್ಕೆ ಬಾ, ಮುಂದಕ್ಕೆ ಬಾ. ಈಗ ಚಕ್ರ ಬಟ್ಟೆ ನೀಟಾಗಿ ಮಡ್ಸ್ಕೊಂಡ್ ಬಟ್ಟೆ ಹಾಕು.
ಹಾ ಕುತ್ಕೊಂಡು ನೀಟಾಗಿ.
ತವ ಸಾಕಿ.
ಪವನ್ ಮಾವನ್ ಮನೆ ಇದು, ಅವಳಿಗೋಸ್ಕರ ಕಟ್ಕೊಟ್ಟವ್ರೆ.
ಚೆನ್ನಾಗಿತ್ತು.
ಹಾ.
ಸಖತ್ತಾಗಿತ್ತು. ಅಲ್ಲ, ಅದೆಲ್ಲ ತರ ತಿರ್ಸ್ಕೋರು.